ನನ್ನ ಹೆಸರು ಚಂದ್ರಕಾಂತ್ ಶೆಟ್ಟಿ ಅಂತ, ರಾಯಚೂರಿಂದ ಬಂದಿದ್ದೀನಿ. ಇದು ಮೊದಲನೇ ಸ್ಪೆಷಲ್ ಕ್ಲಾಸು. ಇದಕ್ಕೂ ಮುಂಚೆ ನಾನು ನಾಲ್ಕೈದು ತಿಂಗಳ ಹಿಂದೆ ರೆಗ್ಯುಲರ್ ಕ್ಲಾಸ್ ಅಟೆಂಡ್ ಮಾಡಿದ್ದೆ. ಆ ಸಂದರ್ಭದಲ್ಲಿ ಅದಕ್ಕೂ ಮುಂಚೆ ನಾನು ಮನಿ ಮೆಡಿಟೇಷನ್ ಎಲ್ಲ ಮಾಡ್ತಾ ಇದ್ದೆ. ಈ ಕ್ಲಾಸಿಗೆ ಬಂದ ನಂತರ ಒಂದು ಸತ್ಯ ಗೊತ್ತಾಯ್ತು ನನಗೆ. ಆ, ನಾಲ್ಕೈದು ತಿಂಗಳಿಂದ ಏನು ನಾನು ಇಲ್ಲಿ ಕ್ಲಾಸಿಗೆ ಅಟೆಂಡ್ ಆದೆ, ಮನಿ ಮನಿ ಮೆಡಿಟೇಷನ್ ಮಾಡಬೇಕಾದ್ರೆ ಉತ್ತರ ದಿಕ್ಕಿಗೆ ಕೂತು ಮನಿ ಮೆಡಿಟೇಷನ್ ಮಾಡಿದರೆ ಸಕ್ಸಸ್ಫುಲ್ ಆಗ್ತೀರಿ ಅನ್ನುವಂಥ ಮಾತು ಗುರೂಜಿ ಹೇಳಿದರು. ಹೇಳಿದ ನಂತರ ಅದನ್ನು ನಾನು ಫಾಲೋ ಮಾಡಿದೆ. ಯಾವುದೋ ಒಂದು ಅನಿರೀಕ್ಷಿತವಾಗಿ ಆಗಲಾರ್ದಂಥ ಕೆಲಸ ನಂದಾಯಿತು. ಇದು ಗುರು ಗುರುಜಿಯವರ ಸಾಧನೆ. ಎರಡನೇ ವಿಷಯ ಏನ್ರಿ ಅಂದರೆ, ಯಾವತ್ತೂ ನಾವು ಪಾಸಿಟಿವ್ ಆಗಿರಬೇಕು, ನೆಗೆಟಿವ್ ಆಗಿ ಇರಬಾರ್ದು ಅನ್ನಲಿಕ್ಕೆ ಒಂದು ಉದಾಹರಣೆ ಗುರುಜಿಯವರಿಂದ ನಾವು ಕಲ್ತೀವಿ. ಏನು, ತಾಯಿ ಮಗುವನ್ನ ಸಮುದ್ರ ದಂಡೆಯಲ್ಲಿ ಎತ್ಕೊಂಡು ಕುಂತಂಥ ಸಂದರ್ಭದಲ್ಲಿ ಅಲೆ ಬಂದು ಮಗುವನ್ನ ನೀರಿಗೆ ಸೆಳ್ಕೊಂಡು ಹೋಯಿತು. ಏನು ಅದು ಈಗ ನಾವು ಆ ಪರಿಸ್ಥಿತಿಯಲ್ಲಿ ಇದೀವಿ ಅಂತ ಅನ್ಕೊಂಡಿರೋ ಅನ್ಕೋಬೇಕು. ನಾವು ಕಷ್ಟದಲ್ಲಿ ಇದ್ದರೆ ನಾವಿಲ್ಲಿ ಬಂದಿದ್ದೀವಿ ನಾವು. ಆದರೆ ನೀರಿಗೆ ಮಗು ಹೋಯ್ತು, ನಂದು ಕತೆ ಮುಗೀತು, ನನ್ನ ಜೀವನ ಮುಗೀತು ಅಂತ ಅನ್ಕೋಬ್ಯಾಡ್ರಿ. ಯಾವಾಗ ನಾವು ಪಾಸಿಟಿವ್ ಅಫರ್ಮೇಷನ್ ಮಾಡ್ಕೋತೀವಿ, ಅದೇ ಅಲೆ ಮತ್ತೆ ನಮ್ಗೆ ದಂಡೆಗೆ ತಂದೆ ಬಿಡುತ್ತೆ, ಮತ್ತೆ ಮರುಜೀವನ ಸಿಗುತ್ತೆ ಎನ್ನುವಂಥ ಭಾವನೆ ನಮ್ಮಲ್ಲಿ ಇರಲಿ ಎನ್ನುವಂಥ ನಾ ನಾಲ್ಕು ಮಾತುಗಳನ್ನು ಹೇಳ್ತಾ ನನ್ನ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ ಪಡಿಸ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇನೆ. Thank you.